ಒಂದು ಹುಡುಗಿಯ ರೋಮಾಂಚಕವಾದ ಕಥೆ ಅದು. ಆ ಹುಡುಗಿ ಯಾರು ಅಂತ ಮೊದಲೇ ಹೇಳ್ತೇನೆ. ಪಂಜಾಬ್ ಅಲ್ಲಿ ಬಾಸ್ಕೆಟ್ಬಾಲ್ ಆಟಗಾರ್ತಿಯಾಗಿರ್ತಕ್ಕಂತಹ, ಕರಾಟೆಯಲ್ಲಿ ಬ್ಲಾಕ್ ಬೆಲ್ಟ್ ಅನ್ನು ಪಡೆದಿರ್ತಕ್ಕಂತಹ ಅರುಣಿಮಾ ಸಿನ್ಹಾ ಅಂತ ಹೇಳುವಂತ ಹುಡುಗಿಯ ಕಥೆ ಅದು. ಡಿಗ್ರಿ ಕಂಪ್ಲೀಟ್ ಆಗಿತ್ತು, ಅವಳಿಗೆ ಜಾಬ್ ಸಿಕ್ಕಿತ್ತು. ಕಲ್ಕತ್ತಾದಲ್ಲಿ ಅವಳು ಜಾಬ್ ಮಾಡ್ಲಿಕ್ಕೋಸ್ಕರ ಟ್ರೈನಲ್ಲಿ ಹೋಗ್ತಾ ಇದ್ಲು ರಾತ್ರಿ ಹೊತ್ತಲ್ಲಿ. ಡೆಲ್ಲಿಯಿಂದ ಟ್ರೈನ್ ಹೊರಟಿದೆ ಕಲ್ಕತ್ತಾಕ್ಕೆ. ಮಧ್ಯರಾತ್ರಿ ಆಗುವಾಗ ಟ್ರೈನಲ್ಲಿ ಡಕಾಯಿತರು ನುಗ್ತಾರೆ. ನಲವತ್ತು ಮಂದಿ ಡಕಾಯಿತರು ನುಗ್ಗಿದ್ದಾರೆ. ಎಲ್ಲರ ಕೈಯಲ್ಲಿ ವೆಪನ್ಸ್ ಇದೆ. ಎಲ್ಲರ ಪರ್ಸ್ಗಳನ್ನ, ಚೈನ್ಗಳನ್ನ, ಮೊಬೈಲ್ಗಳನ್ನ ಡಕಾಯಿತರು ಸ್ನ್ಯಾಚ್ ಮಾಡ್ತಾ ಸ್ನ್ಯಾಚ್ ಮಾಡ್ತಾ ಹೋಗ್ತಾರೆ. ಬಟ್ ಒಬ್ಬಳು ಹುಡುಗಿ ಫೈಟ್ ಮಾಡ್ತಾಳೆ, ಉಳಿದವರೆಲ್ಲ ಸರೆಂಡರ್ ಆಗಿದ್ದಾರೆ. ಬಟ್ ಅರುಣಿಮಾ ಸಿನ್ಹಾ ಒಬ್ಳೆ ಫೈಟ್ ಮಾಡ್ತಾಳೆ. ಕರಾಟೆ ಬ್ಲಾಕ್ ಬೆಲ್ಟ್ ಅವಳು ಫೈಟ್ ಮಾಡ್ತಾಳೆ ಫೈಟ್ ಮಾಡ್ತಾಳೆ. ಬಟ್ ಸುಸ್ತಾಗಿ ಸುಸ್ತಾಗಿ ಅವಳು ಸೋತ್ ಹೋಗ್ತಾಳೆ. ಸಿಟ್ಟು ಮಾಡ್ಕೊಂಡ ಡಕಾಯಿತರು ಅವಳನ್ನ ತೆಗೆದು ಟ್ರೈನಿಂದ ಹೊರಗೆ ದೂಡ್ತಾರೆ. ಓಡ್ತಾ ಇರ್ತಕ್ಕಂಥ ಟ್ರೈನಿಂದ ಹೊರಗೆ ದೂಡ್ತಾರೆ. ಎಲ್ಲಿ ಬಿದ್ಲು ಗೊತ್ತಾ ಅವಳು? ಓಡ್ತಾ ಇರ್ತಕ್ಕಂತಹ ಎಕ್ಸ್ಪ್ರೆಸ್ ರೈಲ್ಗಳು ಓಡುವಂತಹ ರೈಲ್ವೆ ಹಳಿಗಳ ಮೇಲೆ ಅವಳು ಬೀಳ್ತಾಳೆ. ಪ್ರಜ್ಞೆ ತಪ್ಪಿ ಹೋಯ್ತು, ಕೋಮಾಕ್ ಹೊರಟು ಹೋಗಿದ್ದಾಳೆ. ಬೆಳಿಗ್ಗೆ ತನಕ ಅವಳ ಕಾಲುಗಳ ಮೇಲೆ ಎಕ್ಸ್ಪ್ರೆಸ್ ಟ್ರೈನ್ಗಳು ಹಾದು ಹೋಗ್ತಿದ್ದವು. ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಅವಳಿಗೆ ಏನು ಗೊತ್ತಿಲ್ಲ. ಬೆಳಿಗ್ಗೆ ಆಗುವಾಗ ಮಾಂಸದ ಮುದ್ದೆ ಆಗಿರ್ತಕ್ಕಂಥ ಅರುಣಿಮಾ ಸಿನ್ಹನನ್ನ ರೈತರು ಒಂದು ಗೋಣಿಯಲ್ಲಿ ಹಾಕೊಂಡು ಆಸ್ಪತ್ರೆಗೆ ಸೇರಿಸ್ತಾರೆ. ಡೆಲ್ಲಿ ಒಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಡಾಕ್ಟರ್ಗಳ ದೇಹದ ಒಂದೊಂದೇ ಭಾಗವನ್ನ ಜೋಡಿಸ್ತಾ ಜೋಡಿಸ್ತಾ ಹೋಗ್ತಾರೆ. ಡಾಕ್ಟರ್ ಹೇಳ್ತಾರೆ, ಬಲಗಾಲ್ ಕಟ್ ಮಾಡಬೇಕು, ಬೇರೆ ದಾರಿ ಇಲ್ಲ, ಕಟ್ ಮಾಡ್ಲೇಬೇಕು. ಎಡಗಾಲು ಫ್ರಾಕ್ಚರ್ ಆಗಿದೆ, ಬೆನ್ನು ಮೂಳೆ ಕ್ರ್ಯಾಕ್ ಆಗಿದೆ, ತಲೆ ಬುರುಡೆ ಸೀಳಾಗಿದೆ, ದೇಹದಲ್ಲಿ ಸರ್ಜರಿಗಳಾಗಬೇಕು ಅಂತ ಹೇಳುವಾಗ ಹುಡುಗಿ ಅಮ್ಮ ಜೋರಾಗಿ ಅಳುತ್ತಾರೆ. ಪ್ರತಿದಿನ ಅಮ್ಮ ಅವಳಿಗೋಸ್ಕರ ಮಧ್ಯಾಹ್ನ ಬುತ್ತಿ ಊಟ ತಕೊಂಡ್ಬರ್ತಾ ಇದ್ಲು. ಅಮ್ಮ ಅವಳ ಮುಂದೆ ಕಣ್ಣೀರು ಹಾಕ್ತಿರ್ಲಿಲ್ಲ, ಬಾತ್ರೂಮಲ್ಲಿ ಹೋಗಿ ಅಳ್ತಾ ಇದ್ರು, ಮಗಳ ಮುಂದೆ ಕಣ್ಣೀರು ಹಾಕ್ತಿರ್ಲಿಲ್ಲ. ಬಲಗಾಲ್ ಕಟ್ ಮಾಡಿದಾಗ ಕೃತಕವಾದ ಚರ್ಮದ ಕಾಲು ಫಿಟ್ ಮಾಡಿಕೊಂಡು ಎರಡು ವರ್ಷಗಳ ಕಾಲ ನಡೆಯುವಂತ ಪ್ರಾಕ್ಟೀಸ್ ಅವಳು ಮಾಡ್ತಾಳೆ, ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾಳೆ. ಅವಳೊಂದು ಪ್ರಶ್ನೆ ಕೇಳ್ತಾಳೆ, ಡಾಕ್ಟರ್ ನಂಗೆ ನಡಿಬಹುದಾ, ಓಡ್ಬೋದಾ, ಹಾರಬಹುದಾ? ಓಡ್ಬೇಕು ಅಂತ ಅನಿಸ್ತಾ ಇದೆ, ಹಾರಬೇಕು ಅಂತ ಅನಿಸ್, ಸಪೋರ್ಟ್ ಮಾಡ್ತೀರಾ ಸಪೋರ್ಟ್ ಮಾಡ್ತೀರಾ? ಒಂದ್ ದಿವಸ ಬೆಳಿಗ್ಗೆ ಅವಳು ಪತ್ರಿಕೆ ಓದ್ತಾ ಇದ್ಲು. ಪತ್ರಿಕೆಯಲ್ಲಿ ಬಚೇಂದ್ರಿ ಪಾಲ್ ಬಗ್ಗೆ ಲೇಖನ ಬಂದಿತ್ತು. ಬಚೇಂದ್ರಿ ಪಾಲ್ ಯಾರು ಅಂತ ಹೇಳಿದ್ರೆ ಮೌಂಟ್ ಎವರೆಸ್ಟ್ ಏರಿರ್ತಕ್ಕಂಥ ಜಗತ್ತಿನ ಮೊದಲ ಮಹಿಳೆ, ಜಗತ್ತಿನ ಮೊದಲ ಮಹಿಳೆ. ಅವಳ ಬಗ್ಗೆ ಲೇಖನ ಇತ್ತು, ಅವಳ ಫೋನ್ ನಂಬರ್ ಇತ್ತು. ಅರುಣಿಮಾ ಸಿನ್ಹಾ ಫೋನ್ ನಂಬರ್ ಫೋನ್ ಮಾಡಿ ಕೇಳ್ತಾಳೆ, ಮೇಡಮ್ ನನ್ಗೆ ನಿಮ್ ಹಾಗೆ ಮೌಂಟ್ ಎವರೆಸ್ಟ್ ಏರ್ಬೇಕು ಅಂತ ಆಸೆ, ಸಪೋರ್ಟ್ ಮಾಡ್ತೀರಾ?
ಸಪೋರ್ಟ್ ಮಾಡ್ತೀರಾ? ಸಪೋರ್ಟ್ ಮಾಡ್ತೀರಾ? ನನ್ನ ಬಲಗಾಲು ತುಂಡಾಗಿದೆ, ಎಡಗಾಲು ಫ್ರಾಕ್ಚರ್ ಆಗಿದೆ, ಬೆನ್ನು ಮೂಳೆ ಕ್ರ್ಯಾಕ್ ಆಗಿದೆ, ತಲೆ ಬುರುಡ ಸೀಳಾಗಿದೆ, ದೇಹದಲ್ಲಿ ತ್ರಾಣ ಇಲ್ಲ, ಬಟ್ ನನಗೆ ನಿಮ್ಮ ಹಾಗೆ ಮೌಂಟ್ ಎವರೆಸ್ಟ್ ಏರ್ಬೇಕು ಅಂತ ಆಸೆ ಇದೆ, ಸಪೋರ್ಟ್ ಮಾಡ್ತೀರಾ? ನನ್ನ ಕನಸುಗಳಿಗೆ ಸಪೋರ್ಟ್ ಮಾಡ್ತೀರಾ? ಬಚೇಂದ್ರಿ ಪಾಲ್ ಹೇಳ್ತಾಳೆ, why not, ನಿಂಗೆ ಸಪೋರ್ಟ್ ಮಾಡ್ತಾನೆ ಖಂಡಿತ ಮಗಳೇ, ಟ್ರೈನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾಳೆ. ತುಂಬಾ ಕಷ್ಟಕರವಾಗಿರ್ತಕ್ಕಂಥ ಎರಡು ವರ್ಷ ತರಬೇತಿಯನ್ನು ಪೂರ್ತಿ ಮಾಡ್ತಾಳೆ. ಅವಳ ತರಬೇತಿಯ ಪೂರ್ತಿ ಖರ್ಚನ್ನ ಯುವರಾಜ್ ಸಿಂಗ್ ಸ್ಪಾನ್ಸರ್ ಮಾಡ್ತಾರೆ, ಕ್ರಿಕೆಟರ್ ಸ್ಪಾನ್ಸರ್ ಮಾಡ್ತಾರೆ. ಬಚೇಂದ್ರಿ ಪಾಲ್ ಅವರ ತರಬೇತಿಯನ್ನ ಪಡ್ಕೊಂಡು ಅರುಣಿಮಾ ಸಿನ್ಹಾ ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಹದಿಮೂರನೇ ತಾರೀಕು ಮೌಂಟ್ ಎವರೆಸ್ಟ್ ಏರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎರಡು ದಿನ ಬೇಕು. ಆ ಪ್ರಯಾಣ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಕೈಯಲ್ಲಿ ಕ್ಲಿಫ್ ಹ್ಯಾಂಗರ್ ಹಿಡ್ಕೊಳ್ಬೇಕು, ಒಂದು ಕೈಯಲ್ಲಿ ದೇಹದ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು, ರೋಪ್ ಹಿಡ್ಕೊಂಡು ಮೇಲಕ್ಕೆ ಮೇಲಕ್ಕೆ ಹೋಗ್ಬೇಕು. ಬಲಗಾಲು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಪೇನ್ ಇದೆ, ಎಡಗಾಲಲ್ಲಿ ತ್ರಾಣ ಇಲ್ಲ, ಬೆನ್ನು ಮೂಳೆ ಮಧ್ಯೆ ಮಧ್ಯೆ ಕ್ರ್ಯಾಕ್ ಆಗ್ತಾ ಇದೆ, ಹಿಮ ಪರ್ವತ ಸೋರ್ತಾ ಇದೆ, ಜಾರ್ತಾ ಇದೆ. ಇದರ ಮಧ್ಯೆ ಅವಳು ಮೌಂಟ್ ಎವರೆಸ್ಟ್ ಏರ್ಲಿ ಪ್ರಯತ್ನ ಮಾಡ್ತಾಳೆ. ಲಾಸ್ಟ್ಗೆ ನೂರು ಮೀಟರ್ ಮಾತ್ರ ಬಾಕಿ ಇದೆ, ಶಿಖರವನ್ನು ತಲುಪಲಿಕ್ಕೆ ನೂರು ಮೀಟರ್ ಬಾಕಿ ಇದೆ. ಅಷ್ಟೊತ್ತಿಗೆ ಏನಾಯ್ತು ಅಂದ್ರೆ ಅವಳ ಸಿಲಿಂಡರ್ ಖಾಲಿ ಆಯ್ತು. ಆಕ್ಸಿಜನ್ ಸಪ್ಲೈ ಮಾಡ್ತಾ ಇರ್ತಕ್ಕಂಥ ಸಿಲಿಂಡರ್ ಖಾಲಿ ಆಯ್ತು. ಎಲ್ಲರೂ ಹೇಳ್ತಾರೆ ನಮ್ಮ ಹತ್ರ ಬೇರೆ ಸಿಲಿಂಡರ್ ಇಲ್ಲ ಮೇಡಮ್, ಉಸಿರಾಟ ಮಾಡೋದು ಕಷ್ಟ, ಹಿಂದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗೋಣ. ಶರ್ಪಾಗಳು ಹೇಳ್ತಾರೆ ಹಿಂದಕ್ಕೆ ಹೋಗೋಣ. ಆಗ ಅರುಣಿಮಾ ಹೇಳ್ತಾರೆ, ನಾನು ಬದುಕಿದ್ರು ಸತ್ರು ಇಲ್ಲೇ ಸಾಯ್ತೇನೆ, ಹಿಂದಕ್ಕೆ ಬರೋದಿಲ್ಲ. ನಾನು ಬದುಕಿದ್ರು ಇಲ್ಲೇ ಬದುಕ್ತೇನೆ, ಸತ್ರು ಇಲ್ಲೇ ಸಾಯ್ತೇನೆ, ಹಿಂದಕ್ಕೆ ಹೋಗೋದಿಲ್ಲ ಅಂತ ಕೆಳದ ಕೂತ್ಕೊಂಡು, ನೆಲದ ಮೇಲೆ ಕೂತ್ಕೊಂಡು ಕಣ್ಣು ಮುಚ್ಚಿ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡ್ರಂತೆ. ಯಾವ ದೇವರು ಗೊತ್ತಿಲ್ಲ ನಂಗೆ, ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡ್ರಂತೆ. ಅಷ್ಟೊತ್ತಿಗೆ ಮಿರಾಕಲ್ ಕ್ರಿಯೇಟ್ ಆಯ್ತು. ಯಾವ ಸಿನಿಮಾ ದರ್ಶಕ್ಕೂ ಕಡಿಮೆ ಇಲ್ಲ ಅದು. ಏನಾಯ್ತು ಅಂತ ಹೇಳಿದ್ರೆ, ಹಿಂದೆ ಯಾರೋ ಒಬ್ಬ ಮೌಂಟ್ ಎವರೆಸ್ಟ್ ನ ಪೀಕಿಗೆ ಹೋಗಿದ್ರಂತೆ, ಅರ್ಧ ಸಿಲಿಂಡರ್ ಅಲ್ಲೇ ಬಿಟ್ಟು ಬಂದಿದ್ರಂತೆ. ಆ ಸಿಲಿಂಡರ್ ರೋಲ್ ಆಗ್ತಾ ರೋಲ್ ಆಗ್ತಾ ರೋಲ್ ಆಗ್ತಾ ರೋಲ್ ಆಗ್ತಾ ಅರುಣಿಮಾ ಸಿನ್ಹಾ ಕಾಲ ಬುಡಕ್ ಬಂದು ಬಿತ್ತು. ಎಂತ ಅದ್ಭುತ ನೋಡಿ. ಆ ಸಿಲಿಂಡರ್ ಫಿಟ್ ಮಾಡ್ಕೊಳ್ತಾಳೆ, ನೂರು ಮೀಟರ್ನ ಕಂಪ್ಲೀಟ್ ಮಾಡ್ಕೊಳ್ತಾಳೆ. ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಹದಿ ಸಾರಿ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಹದಿಮೂರನೇ ತಾರೀಕು ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರದಲ್ಲಿ ಅರುಣಿಮಾ ಸಿನ್ಹಾ ನಿಂತ್ಕೊಂಡು ಟ್ರೈ ಕಲರ್ ಅನ್ನ, ತ್ರಿವರ್ಣ ಧ್ವಜವನ್ನು ಹಾರಿಸ್ತಾ ಇದ್ದಾಳೆ. ಆ ದೃಶ್ಯ ಬಹಳ ಪ್ರೇರಣೆ ಕೊಡುತ್ತಾ ನಂಗೆ, ಪ್ರೇರಣೆ ಕೊಡುತ್ತಾ ನಿಮ್ಗೆ? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಫೋನ್ ಮಾಡಿ ಮಾತಾಡ್ತಾರೆ, ಶುಭವನ್ನು ಹಾರೈಸ್ತಾರೆ, ಬಹಳ ಗ್ರೇಟ್, ಬಹಳ ಗ್ರೇಟ್, ಬಹಳ ಗ್ರೇಟ್ ಅಂತ ಹೇಳ್ತಾರೆ. ಪದ್ಮಶ್ರೀ ಅವಾರ್ಡ್ ಸಿಗುತ್ತೆ ಅವಳಿಗೆ. ಅರುಣಿಮಾ ಸಿನ್ಹಾ ಬಹಳ ಗ್ರೇಟ್ ಅಂತ ನಂಗೆ ಅನಿಸ್ತಾ ಇದೆ. ಅವಳು ಹೇಳ್ತಾಳೆ, ಪ್ರೇಯರ್ಸ್ ಅಲ್ಲಿ ಪವರ್ ಇದೆ.
ಪ್ರಾರ್ಥನೆಯಲ್ಲಿ ಪವರ್ ಇದೆ. ನೀವ್ ಯಾವಾಗ ಸೋತೆ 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 ಅಂತ ಭಾವಿಸ್ಕೊಳ್ತೀರಿ, ಆಗ ಪ್ರಾರ್ಥನೆ ಮಾಡ್ಲಿ ಸ್ಟಾರ್ಟ್ ಮಾಡಿ. ಯಾವ ದೇವರಾದ್ರೂ ಪರವಾಗಿಲ್ಲ, ನಿಮ್ಗೆ ಪ್ರಾರ್ಥನೆಯ ಮೂಲಕ ಶಕ್ತಿ ಬರುತ್ತೆ ಅಂತ ಹೇಳೋದನ್ನ ಅರುಣಿಮಾ ಸಿನ್ಹಾ ಹೇಳಿದಾರೆ. ಗ್ರೇಟಾ? ನಿಮ್ಗೆ ಹೇಗೆ ಅನಿಸ್ತು ಸ್ಟೋರಿ ಹೇಳ್ತೀರಾ ಇಲ್ಲಿ ಬಂದು? ಅರುಣ ಅರುಣಿಮಾ ಸಿನ್ಹಾ ಬದುಕಿನ ಸ್ಟೋರಿ ಹೇಳಿದ್ದೇನೆ, ಆಕೆನ ಭೇಟಿ ಮಾಡಿದ್ದೇನೆ, ಆಕೆನ ಟಿವಿಲಿ ಇಂಟರ್ವ್ಯೂ ಮಾಡಿದ್ದೇನೆ. ಪುಟ್ಟ ಮಕ್ಕಳಿಗೆ ಹೇಗೆ ಅನಿಸ್ತು ಇಲ್ಲಿ ಬಂದು ಮಾತಾಡ್ತೀರಾ? Anybody can come, ಯಾರು ಬೇಕಾದ ಯಾವ ಕ್ಲಾಸಿನ ಮಕ್ಕಳು ಬೇಕಾದ್ರೆ ಬನ್ನಿ. ಅರುಣಿಮಾ ಸಿನ್ಹಾ ಸ್ಟೋರಿಯಿಂದ ನಾವೇನ್ ಕಲ್ತೇವು ಕುಚ್ಚೂರು ಶಾಲೆಯ ಮಕ್ಕಳು ಇಲ್ಲಿ ಬಂದು ಮಾತಾಡ್ಬೇಕಷ್ಟೇ. ಬನ್ನಿ, the floor is on, ಯಾರು ಬೇಕಾದ್ರೆ ಮಾತಾಡಿ ಬನ್ನಿ. ನಿನ್ನ ಹೆಸರು ಹೇಳು ಮಗ ಮೊದಲು. ಸರಿ,
ಈ ಸ್ಟೋರಿಯಿಂದ ನಾವು ಮಾಡೋ ಕೆಲಸನ ದೇವ್ರ ಕ ನಾವು ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಂಡರೆ ನಮಗೂ ಕೂಡ ದೇವ್ರು ಹೆಲ್ಪ್ ಮಾಡ್ತಾನೆ ಅಂತ ನನಗೆ ಅನಿಸ್ತು.
ಪ್ರೇಯರ್ಸ್ ಅಲ್ಲಿ ಪವರ್ ಇದೆ, ಪ್ರಾರ್ಥನೆಗಳ ಮೂಲಕ ಜಗತ್ತನ್ನು ಗೆಲ್ಲಿಕ್ಕೆ ಸಾಧ್ಯ ಇದೆ. ಇಚ್ಛಾಶಕ್ತಿ ಸ್ಟ್ರಾಂಗ್ ಇದ್ರೆ ಜಗತ್ತನ್ನು ಗೆಲ್ಲಬಹುದು. ಹೆಸರೆಂತ ಮಗ ನಿಂದು? ವೈಷ್ಣವಿ ಎಂಬ ಅದ್ಭುತ ಹುಡುಗಿಗೆ ಚಪ್ಪಾಳೆ ಬರಲಿ ಅಂತ ಆಸೆ ಪಡ್ತಾನೆ. ಪ್ರಾರ್ಥನೆ ನಮ್ಗೆ ರಿಸಲ್ಟ್ ಕೊಡ್ತದೆ. ನಿಮ್ಮಲ್ಲಿ will power ಇದೆಯಾ, ರಿಸಲ್ಟ್ ಕೊಡ್ತದೆ. ಕನಸುಗಳು ಸ್ಟ್ರಾಂಗ್ ಇದೆಯಾ, ರಿಸಲ್ಟ್ ಕೊಡ್ತದೆ. ನಾನು ಸೋಲಬಾರದು ಸೋಲಬಾರದು ಅಂತ ಇಚ್ಛಾಶಕ್ತಿ ಇದೆಯಾ, ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಅದರಿಂದ ವೈಷ್ಣವಿ ಹೇಳಿದ ಮಾತುಗಳು ತುಂಬಾ ಕರೆಕ್ಟ್ ಆಗಿದೆ. ಅರುಣಿಮಾ ಸಿನ್ಹಾ ಗೆದ್ದಿದ್ದಾರೆ. ನಿಮ್ಗೆ ಅರುಣಿಮಾ ಸಿನ್ಹಾ ಅವರನ್ನ ಭೇಟಿ ಮಾಡಬೇಕು ಅಂತ ಆಸೆ ಖಂಡಿತವಾಗಿ ಹೇಳಿ, ಅವರನ್ನ ಕುಚ್ಚೂರು ಶಾಲೆಗೆ ಕರೆಸೋಣ, ಅವರ ಮಾತು ನೀವು ಕೇಳಬೇಕು, ಅವ್ರ ಜೊತೆ ನೀವು ಮಾತಾಡಬೇಕು ಅಂತ ಆಸೆ ಇದೆ. ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ಅವರನ್ನ ಖಂಡಿತ ನೀವು ಭೇಟಿ ಮಾಡ್ಬೋದು ಅಂತ ನಂಗೆ ಆಸೆ ಇದೆ. ಚಪ್ಪಾಳೆ ಬಲ್ಲಿ ಅರುಣಿಮಾ ಸಿನ್ಹಾ ಅವರಿಗೋಸ್ಕರ.